ಕಲಬುರಗಿ ಸೇರಿದಂತೆ ರಾಜ್ಯದ ಆರು ಕಡೆಗಳಲ್ಲಿ ಬಲವರ್ಧನೆ ಕೇಂದ್ರಗಳ ಸ್ಥಾಪನೆಗೆ IT BT ಇಲಾಖೆ ಆಲೋಚಿಸಿದೆ ಎಂದು IT BT ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಂಗಳೂರು ಹೊರತುಪಡಿಸಿ ಕಲ್ಯಾಣ ಕರ್ನಾಟಕದ ಕಲಬುರಗಿಯನ್ನ ಕೇಂದ್ರೀಕರಿಸಿ IT ವಲಯ ವಿಸ್ತರಿಸುವ ಗುರಿಯೊಂದಿಗೆ ಸರ್ಕಾರದ ಉಪಕ್ರಮವಾದ ಕರ್ನಾಟಕ ಡಿಜಿಟಲ್ ಎಕನಾಮಿ ಮಿಷನ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜೀವ್ ಗುಪ್ತಾ ಹಾಗೂ ಕೃಷಿ ಕಲ್ಪ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಿಎಂ ಪಾಟೀಲ್ ಅವರೊಂದಿಗೆ ಕಾರ್ಯಯೋಜನೆಗಳ ಕುರಿತು ವಿವರ ನೀಡಿದ ಸಚಿವರು, ನೂತನ ಸ್ಮಾರ್ಟ್ ಆ್ಯಪ್ಗಳು, ಜೆಸಿಸಿಗಳು ಮತ್ತು ನಾವೀನ್ಯತೆಗಳ ಕೇಂದ್ರಗಳ ಸ್ಥಾಪನೆ, ಮಾರುಕಟ್ಟೆ ವೃದ್ಧಿ, ನವೋದಯ ಸ್ಥಾಪನೆ ಉದ್ದೇಶ ಹೊಂದಲಾಗಿದೆ ಎಂದು ಸಚಿವರು ತಿಳಿಸಿದರು.
ನಮ್ಮ ಜೊತೆ ಇವತ್ತು ಕರ್ನಾಟಕ digital economy mission C E O, ನಮ್ಮ Department of I T B T and Electronics ಅಡಿನಲ್ಲಿ ಬರುವಂಥ ಒಂದು ಸಂಸ್ಥೆ, ನಮ್ಮ ಸಂಜೀವ್ ಗುಪ್ತಾ ಅಂತ ಅವರ ಹೆಸರು. ನಮ್ಮ ಕಲಬುರಗಿಗೆ ನಾವು ಹೇಳಿದ ಕಳೆದ ಬಾರಿ ಹೇಳಿದಂತೆ ಒಂದು ನೀಲಿ ನಕ್ಷೆಯನ್ನು ನಾವು ಹಾಕಿದ್ದೀವಿ. ಎಸ್ಪೆಷಲಿ ನಮ್ಮ ಭಾಗ ಮತ್ತು ವಿಶೇಷವಾಗಿ ಕಲಬುರಗಿನಲ್ಲಿ ಯಾವ ರೀತಿ ನಾವು ನಮ್ಮ ಆರ್ಥಿಕ ಚಟುವಟಿಕೆಗಳನ್ನು ಹೆಚ್ಚು ಮಾಡ್ಬೋದು, ಉದ್ಯಮಶೀಲತೆ ಹೇಗೆ ಹೆಚ್ಚು ಮಾಡ್ಬೋದು, ನವೋದ್ಯಮಗಳನ್ನು ನಾವು ಹೇಗೆ ಹೆಚ್ಚು ಮಾಡ್ಬೋದು, ಇಂಡಸ್ಟ್ರಿ ಇನ್ವೆಸ್ಟ್ಮೆಂಟನ್ನು ಹೇಗೆ ಹೆಚ್ಚು ಮಾಡ್ಬೋದು ಅಂದ್ಬಿಟ್ಟು ಒಂದು ನೀಲಿ ನಕ್ಷೆಯನ್ನು ಹಾಕಿದ್ದೀವಿ ಅಂತ ನಾವು ಹೇಳಿದ್ವಿ. ಅದೇ ರೀತಿಯಲ್ಲಿ ಹಿಂದಿನ ಆಯವ್ಯಯ ಘೋಷಣೆಯಲ್ಲೂ ಕೂಡ ನಮ್ಮ ಭಾಗದಲ್ಲಿ ಒಂದು agritech accelerator, multi discipline skill centre ಮತ್ತು ನವೋದ್ಯಮಗಳಿಗೆ ಕೋ ವರ್ಕಿಂಗ್ ಸ್ಪೇಸು ಅಥವಾ ಇನ್ಕ್ಯುಬೇಟರ್ ಆಕ್ಸಿಲರೇಟರ್ಸು ಮಾಡಬೇಕಂತ ಕೂಡ ಘೋಷಣೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಕಳೆದ ಕ್ಯಾಬಿನೆಟ್ ಒಂದು ಹದಿನೈದು ದಿನದ ಹಿಂದೆ ನಡೆದಂಥ ಕ್ಯಾಬಿನೆಟ್ನಲ್ಲಿ ಎಲ್ಲನೂ ಕೂಡ ಅಪ್ರೂವಲ್ ಆಗಿದೆ. ಒಂದು ಕಡೆ department of I T B ಟಿಯಿಂದ ಈ ಕೆಲಸಗಳು ಹಮ್ಮಿಕೊಂಡಿದ್ರೆ, ಮತ್ತೊಂದು ಕಡೆ ವಿಶೇಷವಾಗಿ ನಮ್ಮ ಈ ತೊಗರಿ ಖನಿಜ ಅಂತ ನಾವೇನು ಹೇಳ್ತೀವಿ, ಇಲ್ಲಿ ನಾವು ಕೃಷಿಗೆ ಹೇಗೆ ನಾವು ಹೆಚ್ಚು ಉತ್ತೇಜನ ಕೊಡ್ಬೋದು ಮತ್ತು ನಮ್ಮ ಭಾಗದಲ್ಲಿರುವಂಥ ನವೋದ್ಯಮಗಳಿಗೆ ಯಾವ ರೀತಿ ಉತ್ತೇಜನಗಳನ್ನು ಕೊಡ್ಬೋದು ಅಂತ ಕೂಡ ಒಂದು ಇನ್ಕ್ಯುಬೇಷನ್ ಮಾಡ್ತಾಯಿದ್ದೀವಿ. ಅದನ್ನು ಆ ಜವಾಬ್ದಾರಿಯನ್ನು ಸರ್ಕಾರ ಮತ್ತು ಇಲಾಖೆ ಕೃಷಿಕಲ್ಪ ಅಂತ ಒಂದು ಸೆಕ್ಷನ್ ಏಟ್ ಕಂಪನಿಗೆ, not for profit ಕಂಪನಿಗೆ ವಹಿಸಿದ್ದೇವೆ ಒಂದು ಮಾನದಂಡಗಳ ಪ್ರಕಾರ. ಅದರ ಸಿ ಇ ಒ ಅವರು ನಮ್ಮ ಸಿ ಎಂ ಪಾಟೀಲ್ ಅಂತ. ಸಿ ಎಂ ಪಾಟೀಲ್ ಅವರು ಮುಂಚೆ ಹುಬ್ಳಿನಲ್ಲಿ ನಿಮ್ಮ ದೇಶಪಾಂಡೆ ಫೌಂಡೇಶನ್ನಲ್ಲಿ ಕೆಲಸ ಮಾಡಿದವರು. ಇವತ್ತೇನು ನೀವು ಹುಬ್ಳಿಯಿಂದ ಹೊರಗೆ ಬಂದ ತಕ್ಷಣ ಇನ್ಫೋಸಿಸ್ ಪಕ್ಕ ಇನ್ನೊಂದು ಆ, ದೊಡ್ಡ ಬಿಲ್ಡಿಂಗ್ಗಳು ಕಾಣ್ತೀರಾ, ಅದು ದೇಶಪಾಂಡೆ ಫೌಂಡೇಶನ್ ಅವರು, ದೇಶಪಾಂಡೆ ಅವರು ದೇಶಪಾಂಡೆ ಫೌಂಡೇಶನ್ ಅಲ್ಲಿ ಮುಖಾಂತರ ಕಟ್ಸಿರೋದಂಥದ್ದು. ಅಲ್ಲಿ ನವೋದ್ಯಮ ಇವತ್ತು ಹುಬ್ಳಿ, ಬೆಳಗಾವಿ, ಧಾರವಾಡನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನವೋದ್ಯಮಗಳು ಬೆಳೀತಾ ಇವೆ ಅಂದರೆ ಬಹುಶಃ ದೇಶಪಾಂಡೆ ಫೌಂಡೇಶನ್ ಭಾಳ ದೊಡ್ಡ ಕೊಡುಗೆ ಇದೆ. ಅದರಲ್ಲಿ ಭಾಳ ಪ್ರಮುಖವಾದಂಥ ಪಾತ್ರ ಸಿ ಎಂ ಪಾಟೀಲ್ ಅವ್ರದ್ದು ಕೂಡ ಇದೆ. ಅಲ್ಲಿ ಎಂಟು ವರ್ಷ ಇದ್ರೆ ಏಳು ವರ್ಷ ಅವರು ಸಿ ಇ ಒ ಆಗಲ್ಲಿ ಕೆಲಸ ಮಾಡಿದರು.
ಏಳು ವರ್ಷ. C E O ಆಗಿದ್ದೆ.
ಅದಾದಮೇಲೆ ಮತ್ತೆ ಖಾಸಗಿ ವಲಯಕ್ಕೆ ಬಂದು ಅವ್ರದ್ದಾದಂಥ ಒಂದು ಆ, ಸಂಕಲ್ಪ ಇತ್ತು. ಇಲ್ಲಿ ಏನು ನಮ್ಮ ಕೃಷಿಕರಿಗೆ ಅವರ ಬೆಳೆಗೆ, ಅವರ ಉತ್ಪಾದನೆಗೆ ಸೂಕ್ತವಾದಂಥ ಬೆಲೆ ಕೊಡಿಸ್ಬೇಕು ಅಂದ್ಬಿಟ್ಟು ಕೃಷಿಕಲ್ಪ ಅಂತ ಆಕ್ಸೆಲ್ ಪಾರ್ಟ್ನರ್ಸ್ ಅವ್ರ ಜೊತೆ ಪ್ರಾರಂಭ ಮಾಡಿದ್ರು. Accel Partners is the world's biggest venture capital fund.
Prashant.
ಆಮೇಲೆ Accel India is also India's biggest venture ಕ್ಯಾ ಲಾರ್ಜೆಸ್ಟ್ ಫಂಡ್.
Largest fund.
ಈಗ ನಿಮ್ಮ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.